ಎರಡು ಸಾವಿರದ ಇಪ್ಪತ್ತಾರನೇ ಬಜೆಟ್ ಮಂಡನೆ ಮಾಡುವಲ್ಲಿ ವಿಶ್ವಗುರು, ಸಮರ್ಥ ನಾಯಕರು ಅಂತಂತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿ ಪಡೆದಂಥ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಬಜೆಟ್ ಮಂಡನೆ ಮಾಡುವಾಗ ಬಿ ಜೆ ಪಿ ಓರಿಯೆಂಟೆಡ್ ಸರ್ಕಾರ ಎಲ್ಲಿದೆಯೋ ಅಲ್ಲಿ ಪ್ರಥಮ ಆದ್ಯತೆ ಕೊಟ್ಟಿರೋದು ಒಂದನೇದು. ಎರಡನೇದು, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಸಬ್ಕಾ ವಿಶ್ವಾಸ್ ಕೆ ಸಾಥ್ ಅಂತ ಭಾಷಣ ಮಾಡೋರು ಇಡೀ ಯಾವುದೇ ಸಮುದಾಯಗಳನ್ನ ಪತ ಮತ ಪಂಥಗಳನ್ನ ಪರಿಗಣಿಸೋದ್ರದ್ದು ಎರಡನೇದು. ಮೂರನೇದು, ರೈತರಿಗೆ, ವಿಶೇಷವಾಗಿ ಕರ್ನಾಟಕ ಸರ್ಕಾರದ ರೈತರಿಗಾಗಲಿ ಅಥವಾ ಈ ಭಾಗದ ಪ್ರಮುಖ ನೀರಾವರಿ ಯೋಜನೆಗಳು, ದಿವಂಗತ ವಾಜಪೇಯಿ ಅವ್ರದ್ದು ಒಂದು ಕನಸಿತ್ತು, ದೇಶದಂತಿರ್ತಕ್ಕಂಥ ಪ್ರಮುಖ ನದಿಗಳ ಜೋಡಣೆ ಮಾಡೋದ್ರ ಮುಖಾಂತರ ಸಮಗ್ರ ನೀರಾವರಿ ಕಲ್ಪನೆಯನ್ನು ಒದಗಿಸಿಕೊಡ್ಬೇಕಂತ ಏನೊಂದು ಡ್ರೀಮ್ ಇಟ್ಟಿದ್ದರು, ಆ ಡ್ರೀಮನ್ನು ಇವರು ಸಂಪೂರ್ಣ ಭಗ್ನ ಮಾಡಿದರೆ. ಉದಾಹರಣೆಗೆ ಉತ್ತರ ಕರ್ನಾಟಕದ ಪ್ರಮುಖ ನೀರಾವರಿ ಯೋಜನೆಗಳಾದಂಥ ಕೃಷ್ಣಾ ಪ್ರಾಜೆಕ್ಟ್, ಭದ್ರಾ ಮೇಲ್ದಂಡೆ ಯೋಜನೆ, ಮಹದಾಯಿ ಮತ್ತು ಮಲಪ್ರಭಾ ಮತ್ತು ಆ ಕಡೆ ದಕ್ಷಿಣ ಕನ್ನಡದಲ್ಲಿರ್ತಕ್ಕಂಥ ಮೇಕೆದಾಟು ಯೋಜನೆಗಳಿಗೆ ಇವರು ಕಿಂಚಿತ್ತನ್ನು ಕೂಡ ಅನುದಾನ ಒದಗಿಸದೆ, ಅದ್ರ ಬಗ್ಗೆ ಮಾತು ಎತ್ತದೆ ಸಂಪೂರ್ಣ ನಿರ್ಲಕ್ಷ್ಯ ಮಾಡಿದ್ದು ಮೂರನೇದು. ನಾಲ್ಕನೇದು, ರೈತರಿಗೆ ನಾವು ವರ್ಷಕ್ಕೆ ಎರಡು ಸಾವಿರ ಎರಡು ಸಾವಿರ ಕೊಡ್ತೀವಿ ಅಂತ ಏನು ಮಾತು ಹೇಳಿದ್ರಲ್ಲ ಇವರು, ಅದು ಸಂಪೂರ್ಣ ಬೂಟಾಟಿಕೆ ಮಾತು. ಯಾಕಪ್ಪ ಅಂತಂದ್ರೆ ರೈತರ ಪರವಾಗಿ ಅವ್ರಿಗೆ ಕೆಲವು ಉದಾಹರಣೆಗೆ ಕರಾವಳಿ ಮತ್ತು ತುಮಕೂರು ಭಾಗದಂಥ ಕಮರ್ಷಿಯಲ್ ಕ್ರಾಪ್ಸ್, ಉದಾಹರಣೆಗೆ ತೆಂಗು, ಅಡಿಕೆ ಬೆಳೆ ಮತ್ತು ಮೀನು ಸಮುದ್ರದ ಸಾಗಾಟಗಳಿಗೆ ಹೆಚ್ಚಿನ ಒತ್ತು ಕೊಟ್ಟಿದ್ದಾರೆ ವಿನಃ ಈ ಕರ್ನಾಟಕ ಭಾಗದ ಪ್ರಮುಖ ಆಹಾರ ಬೆಳೆಗಳಾದಂಥ ದವಸ ಧಾನ್ಯಗಳ ಬಗ್ಗೆ, ಉದಾಹರಣೆಗೆ ಜೋಳ, ರಾಗಿ, ಗೋಧಿ, ತೊಗರಿ, ಕಡ್ಲಿ, ಗೋವಿನ ಜೋಳ ಬಗ್ಗೆ ಒಂದು ಕೂಡ ಚಕ್ರ ಶಬ್ದ ಎತ್ತಿಲ್ಲ. ಸೊ ಐದನೇದು, ಇಲ್ಲಿರ್ತಕ್ಕಂಥ ಎಸ್ ಸಿ ಎಸ್ ಟಿ ಮತ್ತು ಇರ್ತಕ್ಕಂಥ ಕೂಲಿಕಾರರ ಬಗ್ಗೆ, ಸಣ್ಣ ಪುಟ್ಟ ಜಗದ ಬಗ್ಗೆ ಅವ್ರಿಗೆ ಯಾವುದು ಆಶಾದಾಯಕ ಭರವಸೆಗಳನ್ನು ಕೊಟ್ಟಿಲ್ಲ. ಆರನೇದು, ಹೋಗ್ಲಿ ಸರ್ಕಾರ ನೌಕರಿಗೆ ಏನು ಕೊಟ್ಟರೆ ಅಲ್ಲಿನೂ ಕೊಡಲಿಲ್ಲ. ಒಂದು ವ್ಯವಸ್ಥಿತವಾಗಿ ಒಂದು ಆದಾಯ ಮಿತಿ ಎಸ್ ಸಿ ಎಸ್ ಟಿಗೆ ಇವತ್ತು ಕೂಡ ಎರಡು ಲಕ್ಷ ಐವತ್ತು ಸಾವಿರ ಇದೆ, ಒ ಬಿ ಸಿ ಅವರಿಗೆ ಎಂಟೂವರೆ ಲಕ್ಷ ಇದೆ, ಇ ಡಬ್ಲ್ಯೂ ಸಿ ಅವರಿಗೆ ಐವ ಎಂಟೂವರೆ ಇದೆ. ಆದರೆ ಸುಮಾರು ಎರಡು ಸಾವಿರದ ಆಚೆಯಿಂದ ಇನ್ನೂವರೆಗೂ ಕೂಡ ಎಸ್ ಸಿ ಎಸ್ ಟಿ ಅವರಿಗೆ ಕೇವಲ ಎರಡು ಲಕ್ಷ ಐವತ್ತು ಸಾವಿರಕ್ಕೆ ಸೀಮಿತ ಮಾಡಿದ್ರಿಂದ ಸಂಪೂರ್ಣ ಎಸ್ ಸಿ ಎಸ್ ಟಿ ಸಮುದಾಯಗಳನ್ನ ನಿರ್ಲಕ್ಷ್ಯ ಮಾಡಿದ್ದು ಕೂಡ ಪ್ರಮುಖವಾಗಿ ಕಂಡು ಬರ್ತದೆ. ಹಾಗಾದ್ರೆ ಯಾವ ಲೆಕ್ಕದಲ್ಲಿ ನೀವು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಸಬ್ಕೆ ಸಾಥ್ ಅಂತ ಹೇಳ್ತೀರಿ ಮೋದಿಯವರೇ? ಇಷ್ಟೇ ಅಲ್ಲ, ನೀವು ವಿಶ್ವಗುರು, ಮಹಾನಾಯಕ, ಸಮರ್ಥ ನಾಯಕ ಏನು ಪೋಸ್ಟ್ ಕೊಡ್ತೀರಲ್ಲ, ನೀವು ಕೊಡಬೇಕಾದ್ರೆ ನೀವು ಕೇವಲ ಮಾತಿನಿಂದ ಪೋಸ್ಟ್ ಕೊಡೋದಲ್ಲ, ನಿಮ್ಮ ಕಾರ್ಯ, ನಿಮ್ಮ ಅಭಿವೃದ್ಧಿ ಮತ್ತು ನಿಮ್ಮ ಸರ್ವ ಜನರ ಅಭಿವೃದ್ಧಿ ಕಡೆಗೆ ಪ್ರಮುಖ ಲಕ್ಷ್ಯ ಕೊಡದವ್ರಿಗೆ ಅನುದಾನ ಕೊಡದವ್ರು ಸರ್ವಾಂಗ ಪ್ರಗತಿ ಬಗ್ಗೆ ಏನಾದರೂ ಮಾಡಿದ್ರೆ ಅವಾಗ ನೀವಾಗ ವಿಶ್ವಗುರು, ಸಮರ್ಥ ನಾಯಕರು, ಅತ್ಯಂತ ಪ್ರಬಲ ಪ್ರಧಾನಮಂತ್ರಿ ಅಂತ ಹೇಳ್ಕೊಳ್ಳಿಕ್ಕೆ ಒಂದು ನೈತಿಕತೆ, ಒಂದು ಸಾಮಾಜಿಕ ತರಗಿತ್ತು, ಅದು ಕೂಡ ಎಲ್ಲೂ ಕಂಡು ಬರ್ತಾ ಇಲ್ಲ. ಸೊ ಇನ್ನೊಂದು ಇಂಪಾರ್ಟೆಂಟ್ ಹೇಳೋದಾದ್ರೆ, ಎಸ್ ಸಿ ಎಸ್ ಟಿ ಅವರಿಗೆ ಸ್ಕಾಲರ್ಶಿಪ್ ಬಗ್ಗೆ ಆಗಲಿ ಅಥವಾ ಹಾಸ್ಟೆಲ್ ಬಗ್ಗೆ ಆಗಲಿ ಅದನ್ನ ನೀವು ಹೇಳಲಿಲ್ಲ. ಯಾಕಂದ್ರೆ ದೇಶದಾಗ ಇಪ್ಪತ್ನಾಲ್ಕು percent S C S T, ಏಳು percent S C S T, totally ಮೂವತ್ತು ಪರ್ಸೆಂಟ್ ಅವರಿದ್ರೆ ಹದಿನಾಲ್ಕು ಪರ್ಸೆಂಟ್ ಅಲ್ಪಸಂಖ್ಯಾತರಿದ್ದಾರೆ. ಅವ್ರ ಬಗ್ಗೆ ನೀವು ವಿಶೇಷವಾದ ಗಮನ ಕೊಟ್ಟಿಲ್ಲ. ಅದು ಶಿಕ್ಷಣ ಇರ್ಬೋದು ಅಥವಾ ಸ್ಕಾಲರ್ಶಿಪ್ ಇರ್ಬೋದು ಅಥವಾ ಅವ್ರಿಗೆ ವಸತಿ ಇರ್ಬೋದು, ಒಟ್ಟಿನಲ್ಲಿ ಅವರಿಗೆ ಓದಲಿಕ್ಕೆ ಊಟ, ಬಟ್ಟೆ, ವಸತಿ ಬಗ್ಗೆನೂ ಕೂಡ ನೀವು ಯಾವುದೇ ರೀತಿ ವಿಶೇಷವಾಗಿ ಗಮನ ಹರಿಸಿಲ್ಲ. ಹಾಗಾದ್ರೆ ನೀವು ಯಾರ ಪರವಾಗಿ ಬಜೆಟ್ ಇದೆ ಅಂತಂದ್ರೆ ಬಹಳ ಸ್ಪಷ್ಟವಾಗಿ ಹೇಳೋದಾದರೆ ಕ್ಯಾಪಿಟಲಿಸ್ಟ್ ಅಂಡ್ ಕಮರ್ಷಿಯಲ್ ಕಿಂಗ್ಸ್, ಈ ವಾಣಿಜ್ಯಕ್ಕಿರ್ತಕ್ಕಂಥ ಹೆಸರು ಮಾಡ್ತಕ್ಕಂಥ ಕಮರ್ಷಿಯಲ್ ಕಿಂಗ್ಸ್ಗಳಿಗೆ ಮತ್ತು ಬಂಡವಾಳಶಾಹಿಗೆ ನೀವು ಅತ್ಯಂತ ಪ್ರಾಮಾಣಿಕ ಮನೆ ಹಾಕಿದಿರ್ತಕ್ಕಂಥದ್ದು ಬಹಳ ಫಸ್ಟ್ ಕಂಡು ಬರ್ತದೆ. ಉದಾಹರಣೆಗೆ ಹೇಳೋದಾದ್ರೆ ಹತ್ತು ಸಾವಿರ ಕೋಟಿ ಕೊಟ್ಟು ನೀವು ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳನ್ನ ತರೋದ್ರ ಮೂಲಕ, ಏಮ್ಸ್ಗಳನ್ನ ತರೋದ್ರ ಮೂಲಕ ನೀವು ಅವರಿಗೆ ಆದ್ಯತೆ ಕೊಟ್ಟಿದ್ದೀರಿ. ಆಮೇಲೆ ಇನ್ಕಮ್ ಟ್ಯಾಕ್ಸ್ goverment ಎಂಪ್ಲಾಯೀಸ್ಗೆ ಅದಕ್ಕೊಂದು ಕೊಡಬೇಕಾಗಿತ್ತು, ಅಲ್ಲಿನೂ ಕೂಡ ನೀವು ಕೊಟ್ಟಿಲ್ಲ. ಅಂದ ಮೇಲೆ ಇಲ್ಲಿ ಸಂಪೂರ್ಣ ಕೇಂದ್ರ ಸರ್ಕಾರದ ಈ ಸಲದ ಬಜೆಟ್ಟು ಸಂಪೂರ್ಣ ಈ S C S T O B C ಮತ್ತು ನಿರ್ಗತಿಕ ಸಮುದಾಯಗಳಿಗೆ ನಿರಾಶದಾಯಕ ಬಜೆಟ್ ಆಗಿರ್ತಕ್ಕಂಥದ್ದು ಸಂಪೂರ್ಣ ಅವರ ಮೂಲಕ ಕಂಡು ಬರ್ತಾ ಇದೆ. ಇತ್ತೀಚಿನ ವರ್ಷಗಳಲ್ಲಿ ಕೆಲವು ಅಬಾದ ಬದಲಾವಣೆಗಳು ಮತ್ತು ಅಭಿವೃದ್ಧಿ ಅಂತ ಏನು ಹೇಳ್ತಿದ್ರಲ್ಲ, ಅಟ್ಲೀಸ್ಟ್ ಈ ವರ್ಷ ಬಜೆಟ್ನಾಗ ತರ್ತಾರಂತ ಬಹಳ ಆಶಾದಾಯಕ ಇತ್ತು. ಆದ್ರೆ ಅವು ಕೂಡ ಅವು ಕಂಡು ಬರಲಿಲ್ಲ. ಅಂದ ಮೇಲೆ ಮೋದಿಯವರು ಈ ದೇಶದ ಪ್ರಧಾನಮಂತ್ರಿಯಾಗಿ ಇಡೀ ಭಾರತವನ್ನ ಪ್ರಗತಿಯತ್ತ ಒಯ್ದು ಯಾವ ಲೆಕ್ಕದಲ್ಲಿ? ಆಮೇಲೆ ಇನ್ನೊಂದು ಬಹಳ ಮಹತ್ವದ ವಿಚಾರ ಅಂತಂದ್ರೆ, ಇವತ್ತು ನೀವು ಜನರಿಗೆ ಅತ್ಯಂತ ಒಂದು ಪ್ರಮುಖವಾದ ಯೋಜನೆ ಇತ್ತು, ಯಾವುದೋ ಒಂದು ಮಹಾತ್ಮ ಗ್ರಾಮೀಣ ಅಭಿವೃದ್ಧಿ ಯೋಜನೆ ಮಾಡಿದ್ರಿ ನೀವು. ಏನದ ಅರ್ಥ ಮಹಾತ್ಮ ಗ್ರಾಮೀಣ ಅಭಿವೃದ್ಧಿ ಯೋಜನೆ? ಮೊನ್ನೆ ಇದ್ದಕ್ಕಂಥ ನರೇಗಾ ಬಿಲ್ಲನ್ನು ಚೇಂಜ್ ಮಾಡಿದ್ರಿ, ಅದು ಸಂಪೂರ್ಣ ರಾಜ್ಯ ಸರ್ಕಾರದ ಕಡೆಯಿಂದ ಕಿತ್ಕೊಂಡು ನೀವು ಸಂಪೂರ್ಣ ಕೇಂದ್ರ ಸರ್ಕಾರ ಸ್ವಾಧೀನ ಪಟ್ಕೊಂಡು ಕೇಂದ್ರ ಸರ್ಕಾರ ಅನುಮತಿ ಇಲ್ಲದೆ ಯಾವುದೂ ಮಾಡುದು ಅಂತಕ್ಕಂಥ ಅಲ್ಲಿ ಲೆಕ್ಕ ತೋರಿಸಿದ್ರೆ, ಮತ್ತು ಮಹಾತ್ಮ ಗಾಂಧಿ ನೀವು ಯಾವ ಲೆಕ್ಕದಲ್ಲಿ ಅವ್ರಿಗೆ ಗೌರವ ಕೊಡ್ತೀರಿ? ಸೊ ಒಟ್ಟಿನಲ್ಲಿ ನಿಮ್ಮದು ಡ್ಯುಯಲಿಸಮ್, ಒಂದ್ ಕಡೆಗೆ ನಿಮ್ಮ ಮಾತು, ಇನ್ನೊಂದ್ ಕಡೆಗೆ ನಿಮ್ಮ ಕೃತಿ, ಎರಡೂ ಒಂದಕ್ಕೊಂದು ಸಂಬಂಧ ಇಲ್ಲದೆ, ತಾಳ ಸಮ ತಾಳ ತಂತಿ ಇಲ್ಲದೆ ಒಂದು ರೀತಿ ಕೇವಲ ಭರವಸೆ ಮತ್ತು ಬೊಂಬಾಟಿಕೆ ಮಾತುಗಳು ಮತ್ತು ಸ್ಟೇಜ್ ಮೇಲೆ ಮತ್ತು ಮೀಡಿಯಾಗಳ ಮೇಲೆ ಮಿಸ್ತಕ್ಕಂಥ ಬಜೆಟ್ ಇದೆ ವಿನಃ ಈ ದೇಶಕ್ಕೆ ತಕ್ಕಂಥ ಎಂಬತ್ತೈದು ಪರ್ಸೆಂಟ್ ಬಹುಸಂಖ್ಯಾತರಿಗೆ ಯಾವುದೇ ರೀತಿ ಅಭಿವೃದ್ಧಿ ಪರ ಅಥವಾ ಭರವಸೆದಾಯಕ ಅಥವಾ ಆಶಾದಾಯಕ ಬಜೆಟ್ ಅನ್ನು ಮಂಡನೆ ಮಾಡಿದ್ದು ಸ್ಪಷ್ಟವಾಗಿ ಕಂಡು ಬರ್ತಾ ಇಲ್ಲ. ಒಂದು ಕೆಲಸ ಮಾಡಿದ್ರಿ, ಮಹಿಳೆಯರ ಬಗ್ಗೆ ಒಂದು ಹಾಸ್ಟೆಲ್ ಮಾಡಿದ್ರಲ್ಲ, ಅದು ಮಾಡ್ಬೋದು, ಇಲ್ಲಂತೇನಲ್ಲ. ಆದ್ರೆ ಅದ್ರ ಜೊತೆಗೇನೆ S C S T O B C ಅವರಿಗೂ ಕೂಡ ಮಾಡಿದ್ರೆ ಒಂದು ಒಳ್ಳೆ ಬಜೆಟ್ ಮಂಡನೆ ಮಾಡಿದಂಗೆ ಆಗ್ತಿತ್ತು ಅನ್ನೋದೇ ಪ್ರಮುಖ ಅಂಶಗಳು ಸ್ಪಷ್ಟವಾಗಿ ಕಂಡು ಬರ್ತಾವ. ಈಗಾದ್ರೂ ಕಾಲ ಮಿಂಚಿಲ್ಲ, ನೀವಿನ್ನೂ ಅವಕಾಶ ಇದೆ, ಮಾಡ್ಬೋದು. ಗ್ರಾಮೀಣ ಭಾಗದಲ್ಲಿ ಹೇಳಿದ್ದಾರೆ ಅದು ಖಾದಿ ನೀವು ಇಂಪ್ರೂವ್ಮೆಂಟ್ ಮಾಡ್ತಾರಂತೆ, ಅದು ಇಂಪ್ರೂವ್ಮೆಂಟ್ ಮಾಡ್ತಾರೆ, ಬಟ್ ಜನಸಾಮಾನ್ಯರಿಗೆ ನಿಲ್ಕೋದಿಲ್ಲ. ಆ ಗುಡಿ ಕೈಗಾರಿಕೆಗಳನ್ನ ನೀವು ಗ್ರಾಮ ಮಟ್ಟಕ್ಕೆ ಒಯ್ಬೇಕು. ಅದ್ರ ಮೂಲಕ ಹಳ್ಳಿರ್ತಕ್ಕಂಥ ಗ್ರಾಮೀಣ ಜನರಿಗೆ ಗುಡಿ ಕೈಗಾರಿಕೆ ಬರೀ ಕೇವಲ ಖಾದಿ ಅಟ್ಟ ಅಲ್ಲ, ಈ ಏನ್ ನೀವು ಸ್ವದೇಶಿ ಮಂತ್ರ ಜಪನ್ ಮಾಡ್ತಿರಲ್ಲ, ಸ್ವದೇಶಿ ಮಂತ್ರ ಜಪನ್ ಮಾಡೋದು ಅದು ಕುಂಬಾರಿಕೆ ಇರ್ಬೋದು, ಬಡಗಿತನ ಇರ್ಬೋದು, ಖಾದಿ ಬಟ್ಟೆ ಇರ್ಬೋದು, ಅಥವಾ ಇನ್ಯಾವುದೇ ಲೋಕಲ್ ಪ್ರೊಡಕ್ಷನ್ ಇರ್ಬೋದು, ಅಂತ ಎಲ್ಲ ಗ್ರಾಮ ಮಟ್ಟದ ಉತ್ಪಾದನೆಗಳು ನೀವು ಏನಾದ್ರೂ ವಿಶೇಷ ಆದ್ಯತೆ ಕೊಟ್ಟು ಅವಕ್ಕೆ ಅನುದಾನ ಒದಗಿಸಿ ಏನಾದ್ರು ಕೊಟ್ಟಿದ್ರೆ ಅವ್ರೆಲ್ಲರೂ ಬಹಳ ಖುಷಿಯಿಂದ ತಮ್ಮದೇ ಆದ ಸಂಪಾದನೆ ಮಾಡ್ಕೊಂಡು ದುಡಿಮೆ ಮಾಡ್ಕೊಂಡು ಚೆನ್ನಾಗಿ ಬದುಕ್ತಕ್ಕಂಥ ವಾತಾವರಣ ನಿರ್ಮಾಣ ಮಾಡ್ಕೋಬೇಕಾಗಿತ್ತು. ಈಗ ನೀವು ಮಾಡ್ತಕ್ಕಂಥದ್ದು ಹನ್ನೊಂದನೇ ಬಜೆಟ್, ಹನ್ನೊಂದನೇ ಬಜೆಟ್ನಾಗಲೂ ಕೂಡ ನೀವು ಆಶಯ ಕೊಡದೆ ಹೋದ್ರೆ ಮತ್ತೆ ಯಾವ ಲೆಕ್ಕದಾಗ ನೀವು ಇಡೀ ಭಾರತವನ್ನ ಕೊಂಡೊಯ್ತೀರಿ? ಒಂದ್ ಕಡೆಗೆ ನೀವು ಹೇಳ್ತೀರಿ ಸ್ವತಃ ಅಂಬೇಡ್ಕರ್ ಅವ್ರು ಬಂದ್ರೇನೆ ಏನು ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಒಂದು ವ್ಯವಸ್ಥೆ ನಾವು ತರ್ತೀವಿ ಅಂತ ಹೇಳಿದಿರಿ. ಹಂಗಾದ್ರೆ ಯಾವ ಲೆಕ್ಕದಾಗ ನೀವು ಬದಲಾವಣೆ ತರ್ತೀರಿ? ಬದಲಾವಣೆ ಅಂದ್ರೆ ನಿಮ್ ಪ್ರಕಾರ ಯಾವ ಆಂಗಲ್ದಲ್ಲಿ ಬದಲಾವಣೆ ಮಾಡ್ತೀರಿ? ಕೇವಲ ಶೋ ಮಾಡೋದ್ರ ಮೂಲಕನೋ, ದೊಡ್ಡ ದೊಡ್ಡ ರಸ್ತೆಗಳು ಮಾಡೋ ಮೂಲಕನೋ, ಏರ್ಪೋರ್ಟ್ ಮಾಡೋದ್ರ ಮೂಲಕನೋ, ಅಥವಾ ಈಗಾಗಲೇ ಕರ್ನಾಟಕದಲ್ಲಿ ಸುಮಾರು ಯೂನಿವರ್ಸಿಟಿಗಳು ಹಣಕಾಸಿನ ಕೊರತೆಯಿಂದ ಸಫರ್ ಆಗ್ಲಿಕ್ಕತ್ತಾವ, ಅಲ್ಲಿ ಸಿಬ್ಬಂದಿಗೆ ಸಂಬಳ ಕೊಡದೆ ಪರದಾಡ್ಲಿಕ್ಕತ್ತಾವ, ಅಂಥದಕ್ಕೆ ಸಂಬಳ ಕೊಡೋದು ಬಿಟ್ಟು ಮತ್ತೆ ನೀವು ಹೊಸ ಯೋಜನೆಗಳು ಸ್ಥಾಪನೆ ಮಾಡಕ್ ಹೋದ್ರೆ ಯಾರ ಪುರುಷಾರ್ಥಕ್ಕಾಗಿ? ಇನ್ನೊಂದ್ ಕಡೆಗೆ ನೀವು ಶಿಕ್ಷಣವನ್ನ ಖಾಸೀಕರಣ ಮಾಡಬೇಕು, ಎಜುಕೇಶನ್ ಏನು ಹೈಯರ್ ಎಜುಕೇಶನ್ ಖಾಸೀಕರಣ ಮಾಡಿ ಒಂದ್ ಕಡೆಗೆ ಹೇಳ್ತೀರಿ, ಇನ್ನೊಂದ್ ಕಡೆಗೆ ಯೂನಿವರ್ಸಿಟಿ ನೀವು ಚಾಲು ಮಾಡಕ್ ಹೋಗ್ತಾ ಇದ್ದೀರಿ. ಹಾಗೆ ನಿಮ್ಮ ದ್ವಂದ್ವತೆ ಸ್ಪಷ್ಟ ಆಗ್ಬೇಕು ಜನರಿಗೆ. ನಿಮ್ಮ ಮಾತು ಮತ್ತು ಕೃತಿಗೆ ಒಂದಕ್ಕೊಂದು ಸಂಬಂಧ ಇಲ್ಲ. ಆದ್ರೆ ಒಂದು ಸ್ಪಷ್ಟ ತಿಳ್ಕೋಬೇಕು, ಈ ಭಾರತೀಯರು ಅಥವಾ ಸಮಸ್ತ ಎಸ್ ಸಿ ಎಸ್ ಟಿ ಅವರು ನೀವು ತಿಳ್ಕೊಂಡಂತೆ ಅಂತ ಅಸಮರ್ಥರು ಅಥವಾ ಸಮಗ್ರ ರಾಜಕೀಯ, ಆರ್ಥಿಕ ಮತ್ತು ಸಾಮಾಜಿಕ ಬಗ್ಗೆ ತಿಳುವಳಿಕೆ ಇದ್ದವರಂತೂ ಖಂಡಿತ ಯಾರು ಇಲ್ಲ. ನಿಮ್ಮದು ಎಲ್ಲ ಅಂಶಗಳನ್ನ, ನಿಮ್ಮ ವರ್ಕಿಂಗ್ ಸ್ಟೈಲ್, ನಿಮ್ಮ ಭಾಷಣಗಳನ್ನ, ನಿಮ್ಮ ಭರವಸೆಗಳನ್ನ ಬಹಳ ಗಂಭೀರವಾಗಿ ಯೋಚನೆ ಮಾಡ್ಲಿಕ್ಕತ್ತಾರ. ಅದ್ರ ದುರಂತ ಅವರಿಗೆ ಯಾರ ಮುಂದೆ ಹೇಳ್ಕೊಳ್ಳಿಕ್ಕೆ ಅವಕಾಶ ಇಲ್ಲ, ಹೇಳ್ಕೊಂಡ್ರು ಅದಕ್ಕೆ ರೆಸ್ಪೆಕ್ಟ್ ಇಲ್ಲ. ಹೀಗಾಗಿ ಅವರು ಒಳಗೊಳಗೆ ಕೊರತಕ್ಕಂಥ ವಾತಾವರಣ ಕಳೆದ ಹತ್ತು ಹನ್ನೊಂದು ವರ್ಷದ ನೀವೇ ನಿರ್ಮಾಣ ಮಾಡಿದ್ದು, ಈಗಲೂ ಕಾಲ ಮಿಂಚಿಲ್ಲ. ವಿಶ್ವಗುರು ಭಾರತ ಅಂತ ಇವರ ಅಂತರ್ಮಷ್ಟಿಯಾಗಿ ಹೇಳೋದಾದ್ರೆ ನೀವು ಅದಕ್ಕೆ ಬೆಲೆ ಕೊಡಬೇಕು. ಇನ್ನೊಂದು ದೊಡ್ಡ ಸಾಧನೆ ಮಾಡಕ್ ಹೋಗಿದ್ರಿ ನೀವು, ಈಶಾನ್ಯ ಭಾಗದಾಗ ಬುದ್ಧಿಸ್ಟ್ ಪ್ರವಾಸಿ ಕೇಂದ್ರ ಮಾಡಕ್ ಹೊಂಟಿರಿ. ಆದ್ರೆ ಅಲ್ಲೇ ಬಿಹಾರದಾಗ ಬೋಧಗಯದಾಗ ಸುಮಾರು ಒಂದು ವರ್ಷದಿಂದ ಆ ಬೋಧಗಯ ಕಬ್ಜಾ ಮಾಡ್ಕೊಳ್ಳಿಕ್ಕೆ ಅಲ್ಲೆಲ್ಲಾ ಮಾಂಕ್ಸ್ ಸ್ಟ್ರೈಕ್ ಮಾಡಿದ್ರ ಅಲ್ಲಿ at least for the courtesy sake ಹೋಗಿ ಒಂದು ಮಾತನಾಡ್ತಕ್ಕಂಥ ವ್ಯವಧಾನ ಇಲ್ಲ, ನಿಮ್ಗೆ ಸಹನೆ ಇಲ್ಲ ತಂದ ಮೇಲೆ in what sense you are going to protect the interest of the minority? It may be a religious minority or linguistic minority or any else. So ನಿಮಗೆ ನಿಜವಾಗಿಯೂ S C S T O B C minority ಬಗ್ಗೆ ಗೌರವ, ಭಕ್ತಿ ಮತ್ತು ಈ ದೇಶದ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆ ಗೌರವ ಇದ್ರೆ ಈ ಸಮಸ್ತ ಒ ಬಿ ಸಿ ಜನಾಂಗವನ್ನ, ಅಲ್ಪಸಂಖ್ಯಾತರನ್ನ ಒಂದು ಈ ಪ್ರಭೇದ್ಯ ಪದದಲ್ಲಿ ಒಯ್ಯೋದಾದ್ರೆ ನಿಮ್ಗೊಂದು ಸಾಮಾಜಿಕ ಹೊಣೆಗಾರಿಕೆ ಮತ್ತು ಸಾಮಾಜಿಕ ನೈತಿಕತೆ ಏನಂತಕ್ಕಂಥದ್ದು ಇನ್ನೂ ಒಂದು ಸ್ಪಷ್ಟ ಆದ್ರೆ it is called constitutional morality. ಆ ಕಾನ್ಸ್ಟಿಟ್ಯೂಷನಲ್ ಮೊರಾಲಿಟಿ ಏನಾದ್ರು ಬೆಲೆ ಕೊಡೋದಾದ್ರೆ ನೀವು ಆ ನಿಟ್ಟಿನಲ್ಲಿ ನಿಮ್ಮದು ಆಡಳಿತ, ನಿಮ್ಮ ಹಣ, ನಿಮ್ಮ ಅನುದಾನ, ನಿಮ್ಮ ಯೋಜನೆ ಸಾಗಿದ್ರೆ ಎಲ್ಲಾ ರೀತಿಯಿಂದ ಅದಕ್ಕೆ ಒಂದು ಗೌರವ, ಬೆಲೆ, ನೆಲೆ ಇದೆ ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಹೇಳಬಯಸ್ತಾ ಇದ್ದೀನಿ. ಲಕ್ಷ್ಮಣ್ ಬಕ್ಕಾಯಿ, ಅಧ್ಯಕ್ಷರು, ಉತ್ತರ ಕರ್ನಾಟಕ ಹೋರಾಟ ವೇದಿಕೆ. ಜೈ ಭೀಮ್, ಜೈ ಭಾರತ್.